ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Ani village vlogs. ಇವತ್ತಿನ ಸ್ಟಾರ್ಟ್ ಮಾಡ್ತೀನಿ. ಅದೇ ಇವಾಗ ಹೇಳಿದ್ನಲ್ಲ ಹಿಂದಿನ ವೀಡಿಯೋದಲ್ಲಿ, ಎರಡು ತುಂಡು ಶಬ್ಬೆ ಅದೇನು ಚೆನ್ನಾಗಿರಲಿಲ್ಲ ಅಷ್ಟೊಂದು, ಹಸುಗಳೆಲ್ಲ ಮೇಯಿಸಿದ್ನಲ್ಲ ಇಲ್ಲಿ, ಅದೇ ಇವೆರಡು ತುಂಡು, ಇದು ಹಿಂದ್ಲದು. ಏನು ಮಾಡೋದು ಇವಾಗ ಸರಿ ಅಂದ್ಬಿಟ್ಟು ಸೋನೆ ಬೇರೆ ಬರ್ತಾಯಿತ್ತಲ್ಲ, ಟ್ಯಾಕ್ಟ್ರಲ್ಲಿ ಉಕ್ಕೆಲ್ಲ ಒಡ್ಸಿದ್ವಿ. ಅದಕ್ಕೆ ಇನ್ನೇನು ತಗ್ನಿಕಾಳು ಮತ್ತು ಜೋಳನ ಮಿಕ್ಸ್ ಮಾಡಿ ಹಾಕಿದ್ವಿ. ಅದು ನನ್ನ ಮಗಳಿಗೆ ರೆಡಿ ಮಾಡಿ ಕಳಿಸ್ತಾಯಿದ್ದೆ, ನಮ್ಮ ಅಮ್ಮನೇ ಚೆಲ್ಬಿಟ್ಟಿದ್ದಾರೆ, ನನಗೆ ವೀಡಿಯೋ ಮಾಡೋಕ್ಕೂ ಆಗಲಿಲ್ಲ. ಇವಾಗ ಸರಿ ಇನ್ನೇನು ಮಳೆ ಅಷ್ಟೊಂದೇನು ಬಂದಿಲ್ಲ, ಹಸಿ ಐತೆ, ಒಮ್ಮೆಲೆ ಹುಟ್ಟೋದಿಲ್ಲ, ಅದಕ್ಕೆ ಪೈಪ್ ಜೋಡಿಸಿದ್ದೀನಿ ನೀರು ಬಿಡೋದ ಅಂತ. ಈ ಥರ ಮಾಮೂಲಿ ಬಟ್ಟೆ ಪೈಪ್ ಬರುತ್ತೆ ಈ ಥರ, ಇದರಲ್ಲಿ ಚಿಕ್ಕದಾಗಿ ಹೋಲಿರುತ್ತೆ, ಚಿಕ್ಕ ಚಿಕ್ಕದಾಗೆ ಚೆನ್ನಾಗಿ ಆರುತ್ತೆ ಒಂಥರ ಎಲ್ಲ ಕಡೆ. ಅಲ್ಲಿನ್ನೂ ಪಾಪ ಸಾಮಾನು ಹೊಡಿತಾನೆ ಇದ್ದಾರೆ, ಬ್ಯಾಸೆ ಹೊಡಿತಾ ಇದ್ದಾರೆ. ಸ್ವಲ್ಪ ಐತೆ ಆ ಕಡೆ, ಹೊಡೆದೆ ಹಾಕಾಗಿತ್ತಲ್ಲ ಆವಾಗಲೇ. ಇವಾಗ ಆನ್ ಮಾಡಬೇಕು ಹೋಗಿ. ಫುಲ್ಲು ಮೋಡ ಆಗೈತೆ, ಮಳೆ ಬರ್ಬೋದೇನೋ, ಅಷ್ಟೊಂದೇನು ಜೋರಾಗಿ ಬರಲ್ಲ, ಸುಮ್ಮನೆ ಸುಮಾರಾಗಿ ನಿಧಾನಕ್ಕೆ ಬರುತ್ತೆ. ಇವಾಗ ಹೋಗ್ಬೇಕು, ಈಗ ತುಂಬ ಕೆಲಸ ಇದೆ. ನೆಕ್ಸ್ಟ್ ಕೆಲಸ ಅಂದರೆ ಕೊಟ್ಟಿಗೆ ನಮ್ಮದು ಸ್ವಲ್ಪ ಡ್ಯಾಮೇಜ್ ಆಗಿಬಿಟ್ಟೈತೆ, ಎಲ್ಲ ಕಿತ್ತೋಗೈತೆ. ಹಸುಗಳು ದೊಡ್ಡ ದೊಡ್ಡ ಹಸು ಎಲ್ಲ ತುಂಡಿ ತುಂಡಿ ಗುಂಡಿ ಗುಂಡಿ ಥರ ಆಗೈತೆ. ಅದನ್ನು ಇನ್ನೊಂದು ಕಡೆಗೆ ಮ್ಯಾಟೆಲ್ಲ ಶಿಫ್ಟ್ ಮಾಡಬೇಕು. ಅದನ್ನೆಲ್ಲ ಚೆನ್ನಾಗಿ ಒಳಗಡೆ ಮಣ್ಣಿರೋದೆಲ್ಲ ತೆಗ್ದು ಚೆನ್ನಾಗಿ ಸಿಮೆಂಟು ಜಲ್ಲಿ ಎಲ್ಲ ಹಾಕಬೇಕು. ಇವಾಗ ನೆಕ್ಸ್ಟ್ ಆ ಕೆಲಸ. ಇವಾಗ ಎಲ್ಲ ತೊಳ್ಕೊಬೇಕು, ಮ್ಯಾಟೆಲ್ಲ ತೊಳ್ಕೊತಾ ಇದ್ದೀನಿ.
ಯಾವ ಥರ ಆಗೈತೆ ಕೊಟ್ಟಿಗೆ ಎಲ್ಲ ಫುಲ್ಲು ಕಿತ್ತೋಗೈತೆ. ಈ ಮ್ಯಾಟೆಲ್ಲ ಈ ಕಡೆ ಚೆನ್ನಾಗೈತೆ, ಈ ಕಡೆಗೆ ಹಾಕ್ತೀನಿ, ತೊಳಿಬೇಕು. ಅದು ಕೊಟ್ಟಿಗೆ ಕಟ್ಟಿದಾಗ ಸರಿಯಾಗಿ ಕ್ಯೂರಿಂಗ್ ಆಗ್ದಲೇ ಹಸ್ಗಳೆಲ್ಲ ಕಟ್ಟಿ ತಕ್ಷಣ ಹಸ್ಗಳು ಕಟ್ಬಿಟ್ಟು ಅವು ತುಣ್ದು ತುಣ್ದು ಎಲ್ಲ ಸಿಮೆಂಟ್ ಎಲ್ಲ ಕಿತ್ತೋಗೈತೆ, ಎಲ್ಲ ಕಿತ್ತೋಗೈತೆ. ಇದಕ್ಕೆಲ್ಲ ಚೆನ್ನಾಗಿ ಜಲ್ಲಿ ಎಲ್ಲ ಹಾಕಿ ಸಿಮೆಂಟ್ ಹಾಕ್ಬೇಕು ಇವಾಗ ಕ್ಲೀನಾಗಿ. ಎಷ್ಟು ಕಿತ್ತೋ ಗುಂಡಿ ಆಗ್ಬಿಟ್ಟಿವೆಲ್ಲ. ಇವಾಗ ಇವತ್ತು ಇದನ್ನೆಲ್ಲ ರೆಡಿ ಮಾಡಬೇಕು. ತೊಳಿತಾ ಇದ್ದೀನಿ ಮ್ಯಾಟೆಲ್ಲ ತೊಳೆದು ತೊಳೆದು ಆ ಕಡೆಗೆ ಹಾಕಬೇಕು. ಇದನ್ನೆಲ್ಲ ಚೆನ್ನಾಗಿ ಇವಾಗ ತೆಗಿಬೇಕು, ಅದು ಮಣ್ಣೆಲ್ಲ ಸೇರ್ಕೊಂಡಿರುತ್ತೆ, ಅದನ್ನೆಲ್ಲ ತೆಗ್ದು ಚೆನ್ನಾಗಿ ಸಿಮೆಂಟ್ ಹಾಕಬೇಕು. ಆ ಕಡೆಗೆ ಹಾಕ್ತೆ ಮ್ಯಾಟೆಲ್ಲ ಹಾಕಿದ್ದೀನಿ, ಈ ಕಡೆ ಕಟ್ಟಾಕ್ತೀನಿ ಹಸ್ಗಳೆಲ್ಲನೂ. ಅದು ಇವತ್ತು ಒಂದಿನ ಆ ಕಡೆ ಎಲ್ಲ ಸಿಮೆಂಟ್ ಹಾಕ್ಬಿಡ್ಬೇಕು. ಇಲ್ಲಿ ಕಟ್ತೀನಿ, ಈ ಕಡೆ ಚೆನ್ನಾಗೈತೆ, ಈ ಕಡೆದೇನೋ ಆ ಥರ ಆಗಿಲ್ಲ. ಇವಕ್ಕೆ ನೀರು ಕುಡಿಸ್ಬೇಕು, ನೀರು ಕುಡ್ದಿಲ್ವಲ್ಲ ಅದಕ್ಕೆ ಹಂಗೆ ಆಡ್ತಿರೋದು ಇದು. ಅದು ಇದ್ರೊಳಗೆ ಬರಬೇಕಲ್ಲ ಅವು, ಅದಕ್ಕೆ ಮತ್ತೆ ಕಾಲಲ್ಲಿ ಸಗಣಿ ಇರುತ್ತಲ್ಲ ತುಣಿತವೆ ಅಂತ ಹೇಳಿದ್ದು.
ಎಳ್ಕೊಂಡು ಸ್ವಲ್ಪ.
ಇವು ಇವೆರಡು ತಿಂತ ಚೆನ್ನಾಗಿ ಇದನ್ನ ಇದ್ರೊಳಗಿರೋದನ್ನ ಆ ದೊಡ್ಡ ಇವು ಚೆನ್ನಾಗಿ ತಿಂತವೆ. ಅವೆರಡು ನೀರು ಕುಡ್ಸಿ ಅಲ್ಲಿಗೆ ಕಟ್ತೀನಿ ಮತ್ತೆ ಎಲ್ಲ ಆಯ್ಕ ತಿಂತ ಗುಡ್ಡೆ ಮಾಡಿದ್ರೆ. ಅವು ಜಾಗ ಈ ಕಡೆ ಈ ಕಡೆ ಅನಿಸ್ತೈತಲ್ಲ, ಏನೋ ಒಂಥರ ಅನಿಸ್ತೈತೆ. ಇವಕ್ಕಂತೂ ತಿನ್ಸೋ ಹೊತ್ತಿಗೆ ಅಯ್ಯೋ ಬಕೆಟಲ್ಲಿ ಇಟ್ಟು ಸಿಮೆಂಟ್ ಆಯಿತು ಅಂತನಾ,
ಅಲ್ಲ.
ಕಲ್ಲು ಜಾಸ್ತಿ ಆಯಿತು ಅಂತವ.
ಚೂರು ಅರ್ಧ ಕಿಲೋ ಮನುಷ್ಯ.
ಎಲ್ಲ ಬೇಕಾಗುತ್ತೆ, ಅಷ್ಟೊಂದು ಐತಲ್ಲ ಇನ್ನೂ.
ಅದೇ ಈಗ ಹೊಸಸಿ ಕಲ್ಸಿಲ್ಲ.
ಹಾಂ, ಮತ್ತು ಮಿಕ್ಕಣ.
ಈಗ ಮತ್ತೆ ಉಳ್ಕಂದ್ರೆ ಉಳ್ಕೊಳ್ಳಿ, ಮತ್ತೆ ಕಲ್ಸಿ ಉಳ್ಕೊಂಡ್ರೆ ಬೇಡ, ಕಲ್ಸೇ ತರೋದು. ಈಗ ಒಂಚೂರು ಇದಕ್ಕೆ ಆಗ್ಬೇಕು.
ಹಾಂ, ಮತ್ತು ಇಷ್ಟೇ ಇಷ್ಟ ಐತಲ್ವ.
ಮತ್ತೆ ಈ.
ಎಲ್ಲ ಹಾಕಾಗೈತೆ ನೋಡಿ ಇವಾಗ ಹೆಂಗೈತೆ, ಹೆಂಗಿರೋದು ಹೆಂಗೆ ಮಾಡಿದ್ದೀನಿ ಯಾವ ಥರ ಎಷ್ಟು ನೀಟಾಗಿ ಹಾಕೈತೆ. ಸುಮ್ಮನೆ ಎಲ್ಲ ಹಾಳಾಗೋಗಿತ್ತು, ಎಲ್ಲ ಗುಂಡಿ ಥರ ಆಗೋಗಿತ್ತು. ಈ ಕಡೆಗೆ ಹಾಕಿದ್ದೀನಿ ಅವಕ್ಕೆ ಜಾಗ ಎಕ್ಸ್ಚೇಂಜ್ ಆಗಿರೋದಕ್ಕೆ ಮಲಿಕಣತ್ತೆ ಮಲ್ಕತಾನೇ ಇಲ್ಲ ಅವು. ಏನು ಮಾಡೋದು ಇವತ್ತು ಒಂದಿನ. ಸೋನೆ ಬೇರೆ. ಈಗ ಶುಕ್ರವಾರ ಆಗಿರೋದ್ರಿಂದ ಪೂಜೆ ಎಲ್ಲ ಆಯಿತು. 9 ಗಂಟೆ ಆಗೈತೆ ಇವಾಗ. ಮುದ್ದೆ ಮಾಡಬೇಕು, ಊಟ ಮಾಡಬೇಕು, ಲೇಟ್ ಆಗೋೈತೆ. ಸರಿ, ಇನ್ನೇನು ಮಾಡೋದಂತ ಹೋಗಿ ಮುದ್ದೆ ಮಾಡಿಬಿಟ್ಟು ಬೇಗ ಊಟ ಮಾಡಿ ಒಳಗೆ ಕಟ್ಟಾಕ್ಬೇಕು ಎಲ್ಲನೂ ಪಟ ಪಟ ಅಂತ. ಕಟ್ಟಾಕನ ಕೆಲಸ ಮಾಡಿ ಸುಸ್ತಾಗೋಯ್ತು ಬೆಳಗ್ಗೆಯಿಂದ. ಎಕ್ಸಾಮ್ ಇದೆ, ನಿನ್ನೆ ಐತಿ, ಇವತ್ತಾಯ್ತು, ನಾಳೆ ಇದೆ. ಓದ್ತಾನೆ ಇದ್ದಾಳೆ ಇನ್ನೂ. ಕೂತ್ಕೊಂಡು ಫುಲ್ಲು ನಿದ್ದೆ ಇವಾಗ. ಅದೇನು ಓದ್ಕೋತಾಳೋ, ಬೇಗ ಬೇಗ ಓದ್ಕೊಳ ನಾನಲ್ಲ ಮಾತ್ರ. ತಗ್ನಿಕಾಳು ಹುಳಿ ಸಾಂಬಾರು ಸೂಪರಾಗಿರುತ್ತೆ. ಹಾಂ, ಎಲ್ಲ ಕೆಲಸ ಆಯಿತು. ಹಸುಗಳಿಗೆಲ್ಲ ಮೇವಾಕಿ ಬಂದೆ. ಇನ್ನೆಲ್ಲ ಮುಗ್ದೋಯ್ತು ಕೆಲಸ, ಸಾಕಾಗೋಯ್ತು. ಅವಳಿಗೆ ಓದಿಸ್ಬಿಟ್ಟು ಎಕ್ಸಾಮ್ ಬೇರೆ ಇದೆ, ಅದರಿಂದ ಸ್ವಲ್ಪ ಪ್ರಾಬ್ಲಮ್ಮು. ಒಂದು ನಿಮಿಷ ಕೂತ್ಕೊಳ್ಳೋಣ ಅಂತ ಕೂತ್ಕೊಂಡಿದ್ದೀನಿ. ಇಲ್ಲಿಗೆ ನನ್ನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.